ಕಾಂಗ್ರೆಸ್ನ siddaramaiah ಟೀಮಲ್ಲಿ ಸಂಭ್ರಮ, D C M D K Shivakumar ಟೀಮಲ್ಲಿ ಒಂದ್ ರೀತಿಯ ಸೈಲೆಂಟು ಮೌನ. ಈ ಗ್ಯಾಪಲ್ಲಿಂದು ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ತೆರಳಿ, ಚಾಮುಂಡಿ ಬೆಟ್ಟಕ್ಕೆ ತೆರಳಿ ಚಾಮುಂಡೇಶ್ವರಿ ದರ್ಶನ ಮಾಡಿ dk shivakumar ಮಾತನಾಡಿದ್ದಾರೆ. ಪ್ರಾರ್ಥನೆ ಪ್ರಯತ್ನ ಫಲಿಸಲಿಲ್ಲ ಅನ್ನೋ ಪ್ರಾರ್ಥನೆ ಫಲಿಸತ್ತೆ ಅಂತ ಎ ಐ ಸಿ ಸಿ ಅಧ್ಯಕ್ಷ mallikarjun kharge ಸುಮ್ನಿರು ಅಂತ ಹೇಳಿದ್ದಾರೆ. ಅವರ ಆದೇಶದಂತೆ, ಅವರ ತಿಳುವಳಿಕೆ ಹೇಳಿದಂತೆ ನಾನು ಮೌನವಾಗಿದ್ದೇನೆ, ಎಲ್ಲರೂ ಕೂಡ ಅದನ್ನು ಫಾಲೋ ಮಾಡಬೇಕು ಅನ್ನೋ ಹೇಳಿಕೆಯನ್ನ D C M D K Shivakumar ಕೊಟ್ಟಿದ್ದಾರೆ. ಈ ಮೂಲಕ ಇನ್ನು ಅಭಿ ಪಿಕ್ಚರ್ ಬಾಕಿಯೇ ಮುಗ್ದಿಲ್ಲ ಅನ್ನೋ ಸಂದೇಶ dk shivakumar ರವಾನೆ ಮಾಡ್ದಂಗಿದೆ. ಕಾರಣ ಇಷ್ಟೇ, ಎರಡೂವರೆ ವರ್ಷ siddaramaiah ಮುಖ್ಯಮಂತ್ರಿ, ಎರಡೂವರೆ ವರ್ಷ ನಂತರ dk shivakumar ಮುಖ್ಯಮಂತ್ರಿ ಅನ್ನೋ ಚರ್ಚೆ ಬಹಳ ಇತ್ತು. ಆದರೆ ಮೊನ್ನೆ ಏನ್ ನಂದಿ ಬೆಟ್ಟದ ತಪ್ಪಲಲ್ಲಿ, ನಂದಿ ಬೆಟ್ಟದಲ್ಲಿ ಏನು ಕ್ಯಾಬಿನೆಟ್ ಸಭೆಗೂ ಮುನ್ನ ಆ ಟೈಮಲ್ಲಿ siddaramaiah ಹೇಳಿಕೆಯನ್ನು ಕೊಟ್ಟರು, ನಾನೇ ಐದು ವರ್ಷ ಸಿ ಎಂ ಅಂತ. ಹಾಗಾಗಿ ನನ್ನ ನನ್ಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ dk shivakumar ಆಗ ಹೇಳಿದ್ರು. ಎಸ್, ಏನಾರು ಆಯ್ತೇನಾ ಎಡವಟ್ಟು ಅನ್ನೋ ರೀತಿಯ ಚರ್ಚೆ ಇತ್ತು. ಯಾಕಂದ್ರೆ dk shivakumar ಸರ್ವ ರೀತಿಯಲ್ಲೂ ಅವ್ರ ಟೀಮ್ ತಯಾರಾಗಿತ್ತು. dk shivakumar ಪಟ್ಟಾಭಿಷೇಕಕ್ಕೆ, ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಬಟ್ ಈಗ ಅವರ ರಾಮನಗರ ಕ್ಷೇತ್ರದ ಶಾಸಕ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಕೊಟ್ಟು, ನನ್ನ ಪರವಾಗಿ ಯಾರೋ ಮಾತಾಡಬೇಡಿ, ನಂದೇನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟು ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಅಲ್ಲಿಂದ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಏನ್ ಕತೆ ಇದು ಅಂತ. ಯಾಕಂದ್ರೆ dk shivakumar ಮೌನ ಇದೆಯಲ್ಲ, ಅದು ಮಹಾ ಸುನಾಮಿ ಕಾರಣ ಅಂತ. ಹಾಗಾಗಿ ಇದಿಲ್ಲ ಗುರು, ಇದೇನೋ ಬೇರೆ ಕತೆ ಇದೆ ಅಂತ. ಆದ್ರೆ ಇದೀಗ ಚಾಮುಂಡಿ ಸನ್ನಿಧಾನದಲ್ಲಿ dk shivakumar ಅವರ ಹೇಳಿಕೆ mallikarjun kharge ಅವರು ಹೇಳಿದ್ದಾರೆ, ಬಾಯಿ ಮುಚ್ಕೊಂಡಿದ್ದೀವಿ, ಅವರ ಅದನ್ನು ಫಾಲೋ ಮಾಡ್ತೀವಿ ಅಂತ. ಎ ಐ ಸಿ ಸಿ ಅಧ್ಯಕ್ಷ mallikarjun kharge ಇಷ್ಟೇ, siddaramaiah ಮೂಲ ಕಾಂಗ್ರೆಸ್ಸಿಗರಲ್ಲ ಅನ್ನೋದ್ರ ಬಗ್ಗೆ ಬಹಳ ಅಪಸ್ವರಗಳನ್ನ ಎತ್ತುತ್ತಿದ್ರು. ಪರಮೇಶ್ವರ್ ಆಗ್ಬೇಕಾಗಿತ್ತು, ಆಗ ತಪ್ಪಿಸ್ಬಿಟ್ರು, ಡಿ ಕೆ ಆಗ್ಬೇಕಾಗಿತ್ತು, ಈಗ ತಪ್ಪಿಸ್ಬಿಟ್ರು ಅನ್ನೋ ಚರ್ಚೆಗಳ ನಡುವೆ ಇನ್ನೂ ಐದು ವರ್ಷ ಎರಡು ವರ್ಷ ಅವ್ರಿಗೆ ಬಿಡ್ತಾರ ಅನ್ನೋ ಹೊಸ ರೀತಿಯ ಚರ್ಚೆ ಶುರುವಾಗಿತ್ತು. ಈ ಬೆಳವಣಿಗೆ ಆದ್ಮೇಲೆ ಚಾನ್ಸೇ ಇಲ್ವಲ್ಲ, ಏನೋ ಬೇರೆ ತರ ಆಗ್ತಿದೆಯಲ್ಲ ಅಂತ. ರಾಜಸ್ಥಾನದಲ್ಲಿ ಅಲ್ಲೂ ಕೂಡ ಅಧಿಕಾರ ಹಸ್ತಾಂತರ ಆಗದೆ ಅಧ್ವಾನ ಆಯಿತು. ಬಟ್ ಸಚಿನ್ ಪೈಲಟ್ಗೂ ಡಿ ಕೆ ಶಿವಕುಮಾರ್ಗೂ ಕಂಪೇರ್ ಮಾಡಂಗಿಲ್ಲ. ಅಶೋಕ್ ಗೆಹ್ಲೋಟ್ ಬಿಡ್ಲಿಲ್ಲ, Sachin Pilot D C M ಇದ್ರು ಅವ್ರು ಸಿ ಎಂ ಆಗ್ಬೇಕಾಗಿತ್ತು, ಅವರು ಸರ್ಕಸ್ ಮಾಡಿದ್ರೆ ಆಗ್ಲಿಲ್ಲ. ಆದ್ರೆ ಸಚಿನ್ ಪೈಲಟ್ ಅಷ್ಟು ವೀಕ್ ಅಲ್ಲ. ಇಡೀ ಇಂಡಿಯಾದಲ್ಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಂತ ಟಾಸ್ಕ್ ಅನ್ನ ಪೂರೈಸಿರೋ ಏಕೈಕ ವ್ಯಕ್ತಿ D K Shivakumar. Sonia Gandhi, Rahul Gandhi ನಂತರ ಕಾಂಗ್ರೆಸ್ ಅಲ್ಲಿ ಪ್ರಬಲ ವ್ಯಕ್ತಿ ಅಂದ್ರೆ ಅದು ಅಹಮದ್ ಪಟೇಲ್ ಅವತ್ತಿಗೆ. ಅವರಿಲ್ಲ ಈಗ ನಮ್ಮ ಮುಂದಿಗೆ. ಅವರ ರಾಜ್ಯಸಭಾ ಚುನಾವಣೆಯಲ್ಲಿ ಮಕಡೆ ಮಲಗಿಸ್ಬೇಕು ಅಂತ ಅಮಿತ್ ಶಾ ನಿರ್ಧಾರ ಮಾಡ್ತಾರೆ. ಅಮಿತ್ ಶಾ ಆಫರ್ ಮೇಲೆ ಆಫರ್ ಕೊಡ್ತಾರೆ, ತಲೆ ಕೆಡ್ಸ್ಕೊಳ್ಳಲ್ಲ. ಗುಜರಾತ್ನ ಕಾಂಗ್ರೆಸ್ ಶಾಸಕರನ್ನ ಕರ್ಕೊಂಡು ಬಂದು ಈಗಲ್ಟನ್ ರೆಸಾರ್ಟ್ಸ್ ಅಲ್ಲಿ ಕೂಡಾಕೋತಾರೆ. ಅದಾದ್ಮೇಲೆ I T, E D raid ಎಲ್ಲ ಆಗಿ ತಿಹಾರ್ ಜೈಲಿಗೆ ಹೋಗಿ ಬಂದ್ರು dk shivakumar Congress ಮೇಲಿನ ನಿಷ್ಠೆಯನ್ನ ಕಡಿಮೆ ಮಾಡಲಿಲ್ಲ.
ಇವತ್ತಿನವರೆಗೂ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಬಿಟ್ಟು ಎರಡನೇ ಆಲೋಚನೆ ಮಾಡಲಿಲ್ಲ, ಸೆಕೆಂಡ್ ಥಾಟೇ ಇಲ್ಲ. ಸಿದ್ದರಾಮಯ್ಯನವರು ಜನತಾ ಪರಿವಾರ ಆದ್ಮೇಲೆ ಕಾಂಗ್ರೆಸ್, ಕಾಂಗ್ರೆಸ್ ಆದ್ಮೇಲೆ ಮಧ್ಯ ಒಂದ್ಸರಿ ಬಿಜೆಪಿ ಕಡೆ ಮಾತುಕತೆ ನಡೆಸಿದ್ರು ಅಂತ ಬಹಳ ಜನ ಹೇಳ್ತಾರೆ. ಅದಾದ್ಮೇಲೆ ಈಗಾಗಲೇ ಕಾಂಗ್ರೆಸ್ ಇಂದ ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಪಕ್ಷ ನಿಷ್ಠೆ ವಿಷಯ ಬಂದಾಗ ಸಿದ್ದರಾಮಯ್ಯನವ್ರಿಗಿಂತ ಡಬಲ್ ಪಕ್ಷ ನಿಷ್ಠೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಎರಡೇ ಎರಡನೇ ಆಪ್ಷನ್ ಇಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ. ಸೊ ಹಾಗಾಗಿ ಸಿಗಲ್ಲ ಅಂದ ತಕ್ಷಣ ಕನಕಪುರದ ಬಂಡೆ ರೊಚ್ಕೆದ್ದು ಒಂದಷ್ಟು ಜನ ಕರ್ಕೊಂಡೋಗಿ ಏನೋ ಮಾಡ್ಬಿಡ್ತಾರೆ ಅಂತ ಯಾರೋ ಅನ್ಕೊಂಡಿರೋ, ಅವೇನೋ ಮಾಡ್ತಾ ಇಲ್ಲ. ಇಲ್ಲ, mallikarjun kharge ಅವ್ರು ಹೇಳಿದ್ದಾರೆ ಅಂತ. mallikarjun kharge ಹೇಳ್ತಾರೆ, ಅಪ್ಪ ನೀನಾದ್ರೂ ಡಿ ಸಿ ಎಂ ಇದೆಯಾ, ಸಿ ಎಂ ಅಂತಕ್ಕೆ ಬಂದಿದ್ಯಾ, ನನ್ನ ಕತೆ ಏನೂ ಇಲ್ಲ, ಸುಮ್ಮನೆ ಕಾಯೋದ್ರ ಅರ್ಥ ಇದೆ, ತಾಳ್ಮೆ ವಹಿಸು ಅಂತ ಹೇಳಿರ್ಬೋದು ನಮ್ಮ mallikarjun kharge ಅವರು. ಅದಷ್ಟೇ. ಯಾಕೆಂದ್ರೆ ಅವ್ರೇನೋ ದೇವರಾಜ್ ಅರಸು ಟೈಪು ಅದನ್ನ ಬ್ರೇಕ್ ಮಾಡಬೇಕು ಅಂತವ್ರೆ, ಅದನ್ನ ಸ್ವಲ್ಪ ಸಹಿಸ್ಕೊ ಅಂತ ಹೇಳಿರ್ಬೋದೇನೋ. ಡಿಸೆಂಬರ್ಗೆ ಡಿ ಕೆ ಶಿವಕುಮಾರ್ ಪಟ್ಟಾಭಿಷೇಕ ಅಂತಿತ್ತಲ್ಲ ನವೆಂಬರ್ ಡಿಸೆಂಬರ್ಗೆ, ಅದೆಲ್ಲ ಇಲ್ಲ ಅಂತ ಆಗಿರ್ಬೋದೇನೋ. ಇಲ್ಲ ಬಿಜೆಪಿ ಅವರು ಡಿ ಕೆ ಅವ್ರನ್ನ ಕರೆದಾಗ ಇಲ್ಲ ಇಲ್ಲ ನಾನು ನವೆಂಬರ್ವರೆಗೂ ಕಾಯ್ತೀನಿ, ಆಗ್ದಿಲ್ಲ ಅಂದ್ರೆ ಬಂದ್ಬಿಡ್ತೀನಿ ಅಂತ ಹೇಳಿದ್ರೇನೋ. ಬಟ್ ಇದಿಲ್ವಲ್ಲ, ಮುಂದಕ್ಕೆ ಹೋಗಿದೆಯಲ್ಲ, ಈಗ ಬರ್ತಾರೆ ಅಂತೇನೋ ಸರ್ಕಾರ ಬೀಳುತ್ತೆ, ಬಿಜೆಪಿ ಸರ್ಕಾರ ಬರುತ್ತೆ, ಅವರು ಇವರು ಅನ್ನೋ ಚರ್ಚೆ ಕಾರಣ ಆಗಿತ್ತೇನೋ. ಬಟ್ ಈಗಲೂ ಸಹ ತಾಳ್ಮೆಯನ್ನು ವಹಿಸ್ದಂಗೆ ಕಾಣ್ತಿದೆ D K Shivakumar because of Mallikarjun Kharge. Rahul Gandhi, Sonia Gandhi November December D K C M ಆಗಿಲ್ಲ ಅಂದ್ರೆ ಕೊಟ್ಟ ಮಾತನ್ನ ಅವ್ರು ಮರ್ತಂಗೆ. ಆದ್ರೆ ಈಗ mallikarjun kharge ಮಾತು ಕೊಟ್ಟಂಗಿದೆ. mallikarjun kharge ಅವರ ಮಾತನ್ನ ಕೇಳಿ ಕೇಳಿದ್ದೇವೆ. ಅವ್ರು ಹೇಳಿದ್ದಾರೆ, ಈ ಪದಗಳು ಹೇಳ್ತಾರೆ, mallikarjun kharge ಅವರು ಬುದ್ಧಿ ಹೇಳಿದ್ದಾರೆ, ಖರ್ಗೆ ಅವರ ಮಾತಿನಂತೆ ನಡೆದು ನಡೆದುಕೊಂಡು ಕೆಲಸ ಮಾಡೋಣ, ನಾವೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಚಾಮುಂಡಿ ತಾಯಿ ಮುಂದೆ ಒಂದು ಈಡ್ಗಾಯಿ ಹೊಡೆದು ಬಂದವ್ರೆ. ನನಗೇನ್ ಬೇಕು ಅದನ್ನ ಪ್ರಾರ್ಥನೆ ಮಾಡಿದ್ದೇನೆ ಅಂತ, ನನ್ ನನ್ಗೆ ನನ್ ಚರ್ಚೆ ಬೇಡ. mallikarjun kharge ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಹಾಗಾಗಿ ಈ ತರದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. D K Shivakumar D C M K P C C ಅಧ್ಯಕ್ಷರು. ಮೊದಲೆಲ್ಲ ಬಹಿರಂಗವಾಗಿ ಡಿ ಕೆ ವಿರುದ್ಧ ಸಮರ ಸಾರ್ತಿರೋ ಒಂದಷ್ಟು ಜನ, K N Rajanna, H C Mahadevappa, ಅವರು ಇವರು ಎಲ್ರು. ಈಗ ಡಿ ಕೆ ಶಿವಕುಮಾರ್ ವಿರುದ್ಧ ಹಿಂದೆ ಕೆಲವರು ಮಸ್ಲತ್ ಮಾಡ್ದಂಗೆ ಕಾಣ್ತಾ ಇದೆ. ಹಾಗಾಗಿ ಅರ್ಥ ಆಗ್ತಿಲ್ಲ ಡಿ ಕೆ ಶಿವಕುಮಾರ್ಗೆ ಏನಾಗ್ತಿದೆ ಅಂತ. ಬಟ್ ಡಿ ಕೆ ಶಿವಕುಮಾರ್ ಈಗ ಪಾನ್ ಮೂವ್ ಮಾಡ್ದಂಗೆ. ಅವ್ರು ಹೇಳ್ತಾರೆ ಯಾವಾಗ್ಲೂ ನಾನು ನಾನು ಚೆಸ್ ಆಡ್ತೀನಿ ಅಂತ.
D K Shivakumar ಎಲ್ಲರೂ ಅನ್ಕೊಂಡಿದ್ರು ರೋಚ್ಗೆ ಎದ್ದು ನುಗ್ತಾರೆ ಅಂತ. ಎಸ್ ಎಂ ಕೃಷ್ಣ ಅವ್ರು ತೀರ್ಕೊಂಡಾಗ ಸಂತಾಪದ ಸಂಬಂಧಪಟ್ಟ ಭಾಷಣ ಮಾಡ್ಬೇಕಾರೆ ಅವತ್ ಮಾತನಾಡಿದ್ರು, ನನಗೆ ಮಂತ್ರಿಗಿರಿ ಕೊಡ್ತೀವಿ ಅಂತ ತೊಂಬತ್ತೊಂಬತ್ತಲ್ಲಿ ಹೇಳಿದ್ರು, ಲಿಸ್ಟ್ ಇರ್ಲಿಲ್ಲ, ಆಮೇಲೆ ಹೋಗ್ಬಿಟ್ಟು ಅವ್ರ ಮನೆ ಬಾಕ್ಲು ಓದಿದ್ವಿ ಅಂತ. ಬಟ್ ಅವತ್ತು ಆ ಪದ ಬಳಸಬಾರ್ದಾಗಿತ್ತು ಅಂತ ಬಹಳಷ್ಟು ಜನ ಹೇಳ್ತಾರೆ. ಅವತ್ತೆಲ್ಲ ಅನ್ಕೊಂಡ್ರು ಹಿಂಗೆ siddaramaiah ಏನಾರ ಸೀಟ್ ಬಿಡಲ್ಲ ಅಂದ್ರೆ, ಕುರ್ಚಿ ಬಿಡಲ್ಲ ಅಂದ್ರೆ ಡಿ ಕೆ ಶಿವಕುಮಾರು ಏನ್ ಬೇಕಾದ್ರೂ ಮಾಡ್ತಾರಪ್ಪ ಇವರು ಅಂತ ಅನ್ಕೊಂಡಿದ್ರು. ಅದನ್ನು ಬಿಜೆಪಿಯವರು ಕೂಡ ಹೇಳಿದ್ರು, ಆರ್ ಅಶೋಕು, ಬೊಮ್ಮಾಯಿ ಎಲ್ಲ ಸೇರಿದಂಗೆ. ಆದ್ರೆ ಡಿ ಕೆ ಶಿವಕುಮಾರ್ ಎಲ್ಲರೂ ಅನ್ಕೊಂಡ್ರು ರೋಚ್ ಕೇಳದ್ ಪಾಪ ಮನುಷ್ಯ ಸುಮ್ನಿರಲ್ಲ, ಡಿ ಕೆ ಕಡೆಯವರೆಲ್ಲ ಏನೋ ಗಲಾಟೆ ಗದ್ದಲ ಆಗ್ಬಿಟ್ಟವ್ ಹೆಂಗೆ ಅಂತ. ಬಟ್ ಸಿಂಗಲ್ ಲೈನ್, ನನ್ನ ನನ್ಗೆ ಆಪ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ರು. ಅಲ್ಲಿ ನೋಟಿಸ್ ಕೊಟ್ಟವರು ಇಕ್ಬಾಲ್ ಹುಸೇನ್ಗೂ ತಂಡ ಓಡಿಸಿದ್ರು. ಬಟ್ ಇದೀಗ mallikarjun kharge ಅವ್ರೇನೋ ಮಂತ್ರ ಹಾಕ್ದಂಗೆ ಅವ್ರೆ, ಅದಾದ್ಮೇಲೆ ಇವರೇನೋ ಮಹಾಶಬ್ದ ಮಾಡ್ದಂಗೆ ಅವ್ರೆ. ಇವತ್ತಿನ ಬೆಳವಣಿಗೆಯನ್ನು ನೋಡಿದ್ರೆ ಅಭಿ ಪಿಕ್ಚರ್ ಬಾಕಿ ಹೇ, ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನು ಮುಂದಿದೆ ಆಟ, ಇನ್ನು ಮುಂದೆ ಇದೆ ಆಟ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಒಂದು ನಲವತ್ತೈವತ್ತು ಜನ ಕರ್ಕೊಂಡು ಹೋಗ್ಬಿಟ್ಟು ಇವ್ರು ಸರ್ಕಾರ ಮಾಡೋಕ್ಕಾಗಲ್ಲ ಬಿಜೆಪಿ ಅವ್ರ ಜೊತೆ. ಡಿ ಕೆ ಶಿವಕುಮಾರ್ ಅವ್ರೊಂದು ಅರವತ್ತೈದು ಎಮ್ ಎಲ್ ಎ, ಇವ್ರು ನಲ್ವತ್ತು ಜನ ನೂರೈದು ಆಗ್ತಾರೆ, ನೂರ ಮೂವತ್ತೈದು ಮೂವತ್ತಾರು ಇದ್ದಾರೆ ಕಾಂಗ್ರೆಸ್ ಅವರು, ತೊಂಬತ್ತೈದು ಇಳಿತಾರೆ. ಸೊ ಹಾಗಾಗಿ ಎಲ್ಲವೂ ಗೊತ್ತು, ಆಡಿದ್ರೆ ಸರಿಯಾಗಿ ಆಟ ಆಡೋಣ, ಸುಮ್ ಸುಮ್ಮನೆ ಅತಂತ್ರ ಕುತಂತ್ರದ ಆಟಗಳು ಬೇಡ ಅಂತ. ಕೆಲವೊಂದು ಟೈಮು ಈ ರಾಜಕೀಯದಲ್ಲಿ ಹೇಗೆ ಅಂದ್ರೆ ರಿಯಾಕ್ಟ್ ಮಾಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ, ಸೈಲೆಂಟ್ ಆಗಿದ್ರು ಸಾಕು. ಡಿ ಕೆ ಶಿವಕುಮಾರ್ ಪ್ರತಿ ಬಾರಿ ಹೇಳುವಂತೆ ನಾನು ಕನಕಪುರದಿಂದ ಬೆಂಗಳೂರಿಗೆ ಬಂದಿರೋದು, ಇಲ್ಲಿ ಬಂದಿರೋದು ರಾಜಕಾರಣ ಮಾಡಕ್ಕೆ, ಕಡಲೆಪುರಿ ಮಾರಕ್ಕಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಇವತ್ತು ಡಿ ಕೆ ಶಿವಕುಮಾರ್ ವಿರೋಧಿಗಳಲ್ಲಿ ನಿರೀಕ್ಷೆ ಮಾಡಿದ್ರು, ಸುಮ್ಮನೆ ಬಿಡಲ್ಲ, ವಾತ್ ಕಿತ್ಕೋತಾರೆ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ. ಆದ್ರೆ ನೋ ಆಪ್ಷನ್ ಅಂತ ಮೌನ ವಹಿಸಂತ ಡಿ ಕೆ ಶಿವಕುಮಾರ್ ನಡೆ ಎಲ್ರಿಗೂ ಆಶ್ಚರ್ಯ ತಂದಿದೆ, ಎಲ್ರಿಗೂ. ನಾವು ಕನಕಪುರದ ಬಂಡೆ ಡೈನಮ್ ಬ್ಲಾಸ್ಟ್ ಆಗ್ಬಿಡುತ್ತಪ್ಪ ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ವಿ, ಏನೂ ಆಗ್ಲಿಲ್ವಲ್ಲ ಅಂತ ಅವರ ವಿರೋಧಿಗಳು, ಅವರ ರಾಜಕೀಯ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಅವರ ವಿರೋಧಿಗಳು, ಜೆ ಡಿ ಎಸ್ನವರು, ಬಿಜೆಪಿಗರು ಎಲ್ಲರೂ ಆಶ್ಚರ್ಯ, ಏನ್ ಕನಕಪುರದ ಬಂಡೆ ಸೈಲೆಂಟ್ ಆಗ್ಬಿಡ್ತಲ್ಲಪ್ಪ ಅಂತ. ಹಾಗಾಗಿ ಮೌನವಾಗಿದ್ದು ಒಳಗೊಳಗೆ ಹೇಳೋದ ಚೆಸ್ಸು ಅರ್ಥನೇ ಆಗ್ತಾ ಇಲ್ಲ ಹೆಂಗೆ ಅಂತ. ಹಾಗಾಗಿ ಡಿ ಕೆ ಶಿವಕುಮಾರ್, ನನ್ಗೆ ಈಗ ಈ ಈ ಟೈಮಲ್ಲಿ ಒಂದು ಪದ ನೆನಪು ಬರುತ್ತೆ, ಈ ಮೀನಿನ ಹೆಜ್ಜೆ, ಹೆಣ್ಣಿನ ಮರ್ಮ, ಈ ಡಿ ಕೆ ಶಿವಕುಮಾರ್ ಲೆಕ್ಕಾಚಾರ ಒಂದು ಗೊತ್ತಾಗ್ತಾ ಇಲ್ಲ ಅಂತ. ಈ ಗೇಮ್ ಸಖತ್ತ ಪಾನ್ ಮೂವ್ ಮಾಡವ್ರೆ, ಗೊತ್ತಿಲ್ಲ ಏನು ಅಂತ. ವೈ ಶಿವಕುಮಾರ್ ಯಾವಾಗ್ಲೂ ಡಿ ಕೆ ಏನೋ ಆಗ್ಬಿಡ್ತಾರೆ ಹೇಳ್ತೀರಿ ಹೆಂಗೆ ಅಂತ ನಾನು ನನಗೆ ಒಂದಷ್ಟು ಜನ ಕಾಮೆಂಟಲ್ಲಿ ಕೇಳ್ಬೋದು.
ಒಳ್ಳೆ ರಾಜಕಾರಣ ಏನಾಗಿದೆ ಗೊತ್ತಾ? ತಂತ್ರ ಪ್ರತಿತಂತ್ರ ಮುಗಿತ ಹಳೆ ಕತೆಗೆಲ್ಲ ಕುತಂತ್ರ ರಾಜಕಾರಣ. ಕುತಂತ್ರ ಮಾಡದಿರೋರು ಯಾರು? ಅದನ್ನು ಡಿಫೈನ್ ಮಾಡ್ಕೋತಿಲ್ಲ, ಸಮರ್ಥನೆ ಮಾಡ್ಕೋತಿಲ್ಲ. ಕೆಲವರು ಅವ್ರ ಪಾರ್ಟಿಯನ್ನು ಗೆಲ್ಸ್ಕೊಂಡಿದ್ದಾರೆ ಕುತಂತ್ರ ಮಾಡಿ, ಕೆಲವರು ಅವ್ರ ಪಾರ್ಟಿನ ಸೋಲ್ಸಿದ್ದಾರೆ ಕುತಂತ್ರ ಮಾಡಿ. ವಿಜೇಂದ್ರ ಮೇಲಿರೋ ಆರೋಪ ಅದೇ ತಾನೆ. ಬಿಜೆಪಿ ಅರವತ್ತಾರು ಕುಸಿಯ ಕಾರಣ ವಿಜೇಂದ್ರ ಬಿಜೆಪಿನ ಇಪ್ಪತ್ತು ಸೀಟಲ್ಲಿ ಸೋಲ್ಸಿದ್ ವಿಜೇಂದ್ರ ಅಂತ ತಾನೇ ಹೇಳ್ತಿರೋದಲ್ಲ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಆ ಕುತಂತ್ರ ಮಾಡಿ ನೂರ ಮೂವತ್ತಾರು ತಗೊಂಡು ಹೋಗಿರ್ಬೋದು. ತಂತ್ರ ಪ್ರತಿತಂತ್ರ ಕುತಂತ್ರ ರಾಜಕಾರಣದ ಒಂದು ಭಾಗ, ಏನೂ ಮಾಡೋಕ್ಕಾಗಲ್ಲ, ಹಾಳಾಗಿದೆ ವ್ಯವಸ್ಥೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಇವತ್ತಿನ ಹೇಳಿಕೆ ಇಲ್ಲಿ ಮುಗ್ದಿಲ್ಲ. ಸಿದ್ದರಾಮಯ್ಯನವರು ಹೇಳುವಂತೆ ಐದು ವರ್ಷ ಅವರೇ ನಾನೇ ಅನ್ನೋದು ಕೂಡ ಪಕ್ಕಾ ಇಲ್ಲ. Because of ಇದೆಲ್ಲದರ ಕಂಟ್ರೋಲ್ ರಾಹುಲ್ ಗಾಂಧಿ ಕೈಲೂ ಇಲ್ಲ, ಸೋನಿಯಾ ಗಾಂಧಿ ಕೈಲೂ ಇಲ್ಲ, mallikarjun kharge ಕೈಲಿ ಏನೋ ಕೀಲಿ ಕೈ ಇದ್ದಂಗೆ ಐತೆ ಇಲ್ಲಿ ಇವತ್ತು ನೋಡ್ತಾ ಇದ್ರೆ. ಎಸ್, ನೋಡ್ಬೇಕು mallikarjun kharge ಏನ್ ಹೇಳಿದ್ದಾರೆ, ಏನ್ ಕತೆ ಅಂತ ಮುಂದೊಂದಿನ ಮಾತು ಬಂದೇ ಬರುತ್ತೆ. ನವೆಂಬರ್ ಡಿಸೆಂಬರು ಈ ಸೆಪ್ಟೆಂಬರ್ ಈ ಕ್ರಾಂತಿ ಪಾಂತಿ ಏನೆಲ್ಲ ಓನ್ಲಿ ಭ್ರಾಂತಿ ವಾಂತಿ ಅನ್ನೋ ತರ ಆಗಿದೆ. I think ಸಿದ್ದರಾಮಯ್ಯನವರು ದೇವರಾಜ್ ಅರಸು ಅವರ ಆ ದಾಖಲೆಯನ್ನು ಮುರಿದ ನಂತರ ಶುರುವಾಗಬಹುದೇನೋ ಗೊತ್ತಿಲ್ಲ. ಮುಂದಿನ ಚುನಾವಣೆವರೆಗೂ ಡಿ ಕೆ ಶಿವಕುಮಾರ್ ಈ ಟರ್ಮಲ್ D K Shivakumar C M ಆದ್ರೆ ಸಿಎಂ ಆದಂಗೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಇಂದ D K Shivakumar C M ಆಯ್ತಾರೆ ಅಂದ್ರೆ ನಂಬಕ್ಕಾಗತ್ತಾ? Never ever. ಇವತ್ತು ಸಿಎಂ ಆಗೋದನ್ನ ವಿರೋಧ ಮಾಡ್ತಿರೋರು ಇದಾರಲ್ಲ, ಅವರೆಲ್ಲ D K Shivakumar C M ಅಭ್ಯರ್ಥಿ ಅಂತಂದ್ರೆ ಬಿಟ್ಬಿಟ್ಟು ಬಿಜೆಪಿ ಸೇರ್ಕತ್ತಾರೆ, ಇಲ್ಲ ದಳ ಸೇರ್ಕತ್ತಾರೆ. ಯಾರ್ಯಾರು ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ವಿರೋಧ ಮಾಡ್ತಿದಾರಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಅವರ ಸಾರಥ್ಯದ ಬಿಟ್ಟು ದಳ ಸೇರ್ಕತ್ತಾರೆ. ರಾಜಣ್ಣ ಅವ್ರಿಗೆ ದಳ ಹೊಸ್ತಲ್ಲ, ಮಹಾದೇವಪ್ಪನವ್ರ ಮೂಲನೇ ದಳ, ಸತೀಶ್ ಜಾರಕಿಹೊಳಿ ಅವ್ರಿಗೆ ಜೆ ಡಿ ಎಸ್ ಹೊಸ್ತಲ್ಲ, ದಳ ಸಂಬಂಧ ಹೊಸ್ತಲ್ಲ. Open market, open secret. D K Shivakumar ಮುಖ್ಯಮಂತ್ರಿ ಆಗೋದನ್ನ ವಿರೋಧ ಮಾಡ್ತಿರೋದು ಯಾರು? ಮೂಲ ಕಾಂಗ್ರೆಸ್ಸಿಗರ ಅಲ್ವಲ್ಲ? ಸೊ ಹಾಗಾಗಿ ಈ ಟರ್ಮಲ್ ಡಿ ಕೆ ಶಿವಕುಮಾರ್ ಆದ್ರೆ ಮುಖ್ಯಮಂತ್ರಿ ಆದಂಗೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ದೇ ಸಾರಥ್ಯ ಅಂದ್ರೆ ಈಗ ಯಾರ್ಯಾರು ಉಂಡು ತಿಂದು ತೇಗಿ ಮಂತ್ರಿಗಿರಿ ಅನುಭವಿಸ್ತಾವ್ರಲ್ಲ ಅವರೇ ಕಿತ್ಕೊಂಡು ಜಾಗ ಖಾಲಿ ಮಾಡ್ಬಿಡ್ತಾರೆ ಕಾಂಗ್ರೆಸ್ನ. ಎಸ್, ನೋಡೋಣ ಏನಾಗುತ್ತೆ ಅಂತ. ಡಿ ಕೆ ಶಿವಕುಮಾರ್ mallikarjun kharge ಅವರ ಬುದ್ಧಿವಾದಕ್ಕೆ ಮನಸೋತು ಮೌನಿಯಾಗಿದ್ದಾರೆ. ನೀವೇನ್ ಹೇಳ್ತೀರಿ? ಕಾಯ್ತಾರ ಡಿ ಕೆ ಶಿವಕುಮಾರ್ ಇಪ್ಪತ್ತೆಂಟರವರೆಗೂ? ಏನಾಗ್ಬೋದು? ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ. D K Shivakumar C M ಆಗ್ಬೇಕಾ? ತಿಳಿಸಿ, ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.